ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲಿ ಯಾವುದಾದ್ರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಾನು ಮಾಡುವಂಥ ವೀಡಿಯೋಸ್ ಎಲ್ಲ ನೀವು ನೋಟಿಫಿಕೇಷನ್ ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಸೀಸನಲ್ಲಿ ಬಂದುಬಿಟ್ಟು ಅವರೆಕಾಳನ್ನು ಜಾಸ್ತಿನೇ ತಿಂತಾ ಇರ್ತೀವಿ, ತರ್ತಾ ಇರ್ತೀವಿ ಬೇಗ. ಅದು ಒಂದು ದಿನ ಪೂರ್ತಿ ನಾವು ನೆನೆಸ್ಬಿಟ್ಟು ಅವರೆಕಾಳನ್ನು ಇಟ್ಬೇಕಾಗಿರುತ್ತೆ. ಅದು ಬೇಗ ನಮಗೆ ಅರ್ಜೆಂಟಾಗಿ ಬೇಕು, ಒಂದು 5 ನಿಮಿಷ, ಒಂದು 10 ನಿಮಿಷದಲ್ಲಿ ನಮಗೆ ಇದು ಅವರೆಕಾಳನ್ನು ಇಟ್ಬೇಕು, ನಮ್ಮ ಸಾಂಬಾರು ಬೇಕು ಅಂದಾಗ ಬಿಸಿ ಬಿಸಿ ನೀರನ್ನು ತಗೊಂಡು ಇದರಲ್ಲಿ ಹಾಕ್ಬಿಟ್ಟು ಒಂದು 5 ನಿಮಿಷ ನಾವು ನೆನೆಸಿಟ್ರೆ ಸಾಕು. ನಾವು ಬೇಗ ಈಸಿಯಾಗಿ ನಾವು ಏನೇ ಕಷ್ಟಪಡ್ದೇನೆ ಈಸಿಯಾಗಿ ಇಟ್ಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನನಗಂತೂ ಅದು ಇಟ್ಕೋಕ್ಕೆ ಬರೋದಿಲ್ಲ, ಸೊ ನಾನು ನಮ್ಮ ಅಜ್ಜಿ ಕೈಯಿಂದ ಮಾಡಿಸ್ತಿದ್ದೀನಿ. ನೀವು ಒಂದು ಸರಿ ಟ್ರೈ ಮಾಡಿ. ಕೇವಲ ಒಂದು 5 ನಿಮಿಷ ನಾವು ಬಿಸಿ ನೀರನ್ನು ಅದರಲ್ಲಿ ಹಾಕ್ಬಿಟ್ಟು ನೆನೆಸಿಟ್ರೆ ನಮ್ಗೆ ಬೇಗನೆ ನಮಗೆ ಆ ಕಾಳು ಅನ್ನೋದು ಬೇಗ ಆಗುತ್ತೆ. ನಾವು ಸಾಂಬಾರನ್ನು ಕೂಡ ಮಾಡ್ಕೋಬೋದು. ಈ ಸೀಸನಲ್ಲಂತೂ ತುಂಬಾ ಸಂಕ್ರಾಂತಿ ಹಬ್ಬಕ್ಕೆ ತುಂಬಾ ಜಾಸ್ತಿ ನಾವು ಇವರು ಅವರೆಕಾಳನ್ನು ತರ್ತಾನೆ ಇರ್ತೀವಲ್ಲ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತಾ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ನಾವು ಈ ಕೆಲಸವನ್ನು ಬೇಗ ಮಾಡ್ಕೋಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಮಸಾಲ ಸಾಂಬಾರು ಆಗಿರ್ಬೋದು, ಕರೀಸ್ ಆಗಿರ್ಬೋದು, ನಾವು ಏನಾದರೂ ಉಪ್ಪು ಜಾಸ್ತಿ ಆಗಿಬಿಟ್ರೆ ಆ ಉಪ್ಪನ್ನು ಯಾವ ರೀತಿ ಕಡಿಮೆ ಮಾಡಬೇಕು ಅಂದರೆ ಈ ರೀತಿ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದ್ಬಿಟ್ಟು ಆ ಸಾಂಬಾರಲ್ಲಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಈ ರೀತಿ ಕುದಿಸಾದ್ಮೇಲೆ ನಾವು ಆ ಸಾಂಬಾರು ಪೂರ್ತಿ ಆದಮೇಲೆ ಆ ಆಲೂಗಡ್ಡೆ ಏನಿದೆ ಅದನ್ನು ತೆಗೆದ್ಬಿಟ್ರೆ ನಮಗೆ ಸಾಲ್ಟ್ ಅನ್ನೋದು ತುಂಬ ಜಾಸ್ತಿ ಕಡಿಮೆ ಆಗುತ್ತೆ. ನಾವು ಮಕ್ಕಳಿಗೆ ಪಾಸ್ತಾ ಆಗಿರ್ಬೋದು, ಮ್ಯಾಗಿ ಆಗಿರ್ಬೋದು ಈ ರೀತಿ ಮಾಡಿಕೊಡ್ತಾ ಇರ್ತೀವಿ. ಅದು ಬಿಡಿಬಿಡಿಯಾಗಿ ಬರೋದಿಲ್ಲ. ಆ ರೀತಿ ಬಿಡಿಬಿಡಿಯಾಗಿ ಬರಬೇಕಂದ್ರೆ ನಮಗೆ ನೀರು ಕುದಿಯುವಾಗ ಒಂದು ಸ್ಪೂನಷ್ಟು ಆಯಿಲು, ಸ್ವಲ್ಪ ನಿಂಬೆಹಣ್ಣು ರಸ, ಆಮೇಲೆ ಪಾಸ್ತಾ ಹಾಕೋದ್ರಿಂದ ನಮಗೆ ಬಿಡಿಬಿಡಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ಏನೇ ಟಿಫನ್ ಮಾಡಿದ್ರೂ ರೈಸ್ ಅನ್ನೋದು ಬಿಡಿಬಿಡಿಯಾಗಿ ಉದುರು ಉದುರಾಗಿ ಇರಬೇಕು ಅನಿಸುತ್ತೆ. ಆ ರೀತಿ ಒಂದೊಂದು ಟೈಮಲ್ಲಿ ಬರೋದಿಲ್ಲ. ಆ ರೀತಿ ಬರಬೇಕಂದ್ರೆ ಒಂದು ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕ್ಬಿಟ್ಟು ಸ್ವಲ್ಪ ಆಯಿಲನ್ನು ಹಾಕಿಟ್ರೆ ತುಂಬ ಉದುರುದ್ರಾಗಿ ಬಿಡಿಬಿಡಿಯಾಗಿ ಬರುತ್ತೆ. ನಮ್ಮ ರೈಸ್ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಈ ರೀತಿ ಬರೆಯುವಾಗ ಪೆನ್ಸಿಲ್ಗೆ ಶಾರ್ಪ್ ಮಾಡ್ತಾನೆ ಇರ್ತಾರೆ. ಅದು ಶಾರ್ಪ್ ಮಾಡಿ ಮಾಡಿ ಪೆನ್ಸಿಲು ಚಿಕ್ಕದಾಗೋಗುತ್ತೆ. ಚಿಕ್ಕದಾಗಿದ್ಮೇಲೆ ಅವ್ರು ಇಟ್ಕೊಳ್ಳೋಕ್ಕೆ ಬರೋದಿಲ್ಲ. ಆ ರೀತಿ ಇಟ್ಕೊಳ್ಳೋಕೆ ಬರ್ದಿರೋವಾಗ ಆ ಪೆನ್ಸಿಲ್ ಬಿಸಾಕ್ಬಿಟ್ಟು ಮತ್ತೆ ಹೊಸ ಪೆನ್ಸಿಲನ್ನು ಯೂಸ್ ಮಾಡ್ತಾರೆ. ಆ ರೀತಿ ಆಗದಿರೋ ಚಿಕ್ಕ ಪೆನ್ಸಿಲ್ ಕೂಡ ನಾವು ಯೂಸ್ ಮಾಡಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಮಗೆ ಮನೆಯಲ್ಲಿ ಪೆನ್ ಕ್ಯಾಪ್ಸ್ ಇರುತ್ತಲ್ಲ, ಹಾಗೂ ಇರುವಂಥ ಪೆನ್ ಕ್ಯಾಪ್ಸು, ಆ ಪೆನ್ ಕ್ಯಾಪ್ಸ್ ಈ ರೀತಿ ಲಾಸ್ಟಲ್ಲಿ ನಾವು ಆ ಕ್ಯಾಪ್ಗೆ ಈ ಪೆನ್ಸಿಲನ್ನು ಹಾಕ್ಕೊಟ್ರೆ ತುಂಬ ಈಸಿಯಾಗಿ ಅವರು ಆ ಪೆನ್ಸಿಲನ್ನು ಇಟ್ಕೊಳ್ಳೋಕೆ ಕೂಡ ಈಸಿಯಾಗಿರುತ್ತೆ, ಬರೆಯೋಕ್ಕೆ ಕೂಡ ಈಸಿಯಾಗಿರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಮೊಬೈಲನ್ನು ಯೂಸ್ ಮಾಡುವಾಗ ಮೊಬೈಲ್ ಸ್ಟ್ಯಾಂಡ್ಗಳನ್ನು ತಗೊತಾ ಇರ್ತೀವಿ. ಯಾಕಂದರೆ ಏನಾದರೂ ಕೆಲಸ ಮಾಡುವಾಗ, ಅಂದರೆ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ತೆಗೆಯುವಾಗ, ಇಲ್ಲಾಂದರೆ ಚಿಕ್ಕ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ ಇರುವಾಗ ಈ ರೀತಿ ಸ್ಟ್ಯಾಂಡನ್ನು ಇಟ್ಕೊತಾ ಇರ್ತೀವಿ. ತುಂಬಾ ದುಡ್ಡು ಕೊಟ್ಟು ಈ ರೀತಿ ತಗೊತಾ ಇರ್ತೀವಿ ಮೊಬೈಲ್ ಸ್ಟ್ಯಾಂಡಿಗೆ. ಆ ರೀತಿ ಆಗದಿರ ನಾವು ಸಿಂಪಲಾಗಿ ಮನೆಯಲ್ಲಿರುವಂಥ ಮೊಬೈಲ್ ಚಾರ್ಜರ್ ಇರುತ್ತಲ್ಲ, ಆ ಪ್ಲಗ್ಗೆ ಈ ರೀತಿ ನಾವು ಮೊಬೈಲನ್ನು ಇಟ್ಕೊಂಡು ನೋಡ್ಬೋದು. ನಾವು ತುಂಬ ಈಸಿಯಾಗಿ ಇರುತ್ತೆ ನೋಡೋದಕ್ಕೂ ಕೂಡ. ಮತ್ತು ನಾವು ಅಷ್ಟೊಂದು ದುಡ್ಡು ಕೊಟ್ಟು ನಾವು ಮೊಬೈಲ್ ಸ್ಟ್ಯಾಂಡ್ ತಗೊಳ್ಳೋಷ್ಟು ಕೂಡ ಇರೋದಿಲ್ಲ. ನೋಡಿ, ಬೇಕಾದರೆ ನೀವು ಈ ರೀತಿ ಆದರೂ ಸ್ಟ್ಯಾಂಡ್ ಉದ್ದಕ್ಕಾದರೂ ಇಟ್ಕೋಬೋದು ಮೊಬೈಲು, ಈ ರೀತಿ ಬಗ್ಸಾದರೂ ಇಟ್ಕೋಬೋದು. ತುಂಬಾ ಈಸಿ ಇರುತ್ತೆ ನೋಡೋದಕ್ಕೂ. ಮಕ್ಕಳು ಕೂಡ ಆನ್ಲೈನ್ ಕ್ಲಾಸೆಲ್ಲ ಅಟೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಯಾವ್ದಾದ್ರು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching. Please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.